ಈಗ ಬೇರೆಯವರೆಲ್ಲ ಇಲ್ಲಿ ಅಪ್ಲೈ ಮಾಡೋದಿಲ್ವಾ?
ಸರ್,
ಫಾರ್ ಎಕ್ಸಾಂಪಲ್ ಬೆಳಗಾಮಲ್ಲಿ ಇರ್ತಾರೆ.
ಸರ್, ಔಟ್ ಆಫ್ ಯೂನಿವರ್ಸಿಟಿ ಅಂದ್ರೆ ಒಂದ್ ಒಂದ್ ಇದು ಇದೆ ಸರ್.
ಅವ್ರಿಗೆ
ಒಂದೇ ಒಂದು ಸೀಟ್ ಮಾತ್ರ ತಗೊಂತಾರೆ ಔಟ್ ಆಫ್ ಯೂನಿವರ್ಸಿಟಿ.
ಒಂದೇ ಒಂದ್ ಸೀಟ್ ಇರುತ್ತೆ. ರಿಸರ್ವ್.
ಒಂದೇ ಒಂದು ಸೀಟ್.
ಎಲ್ಲ ಯೂನಿವರ್ಸಿಟಿದಲ್ಲ ಅದೇ ರೂಲ್ಸ್ ಸರ್ ಇರೋದು.
ಯಾಕೆ ಅದು? ಅದರಿಂದ ಏನು ಅಡ್ವಾಂಟೇಜ್ ಏನು?
ಅಂದ್ರೆ ಇಲ್ಲಿ ಓದಿರೋರ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು.
ಸ್ಥಳೀಯರಿಗೆ ಫಸ್ಟ್ ಪ್ರಿಫರೆನ್ಸ್, ಮೊದಲ ಆದ್ಯತೆ ಸ್ಥಳೀಯರಿಗೆ.
ವೆರಿ ಗುಡ್, ಒಳ್ಳೆಯದು. ಎಷ್ಟು ಪರ್ಸೆಂಟ್ ಇಡ್ಬೋದು ಅಷ್ಟು ಪರ್ಸೆಂಟ್ ಇಡ್ಬೋದು. ಅದೆಲ್ಲ ನಾನು ಹೇಳ್ತಿರೋದು. ನಾನು ಹೇಳ್ತಿರೋದು ಏನಂತಂದರೆ, ಈಗ the best ಏನೋ ಒಂದು ಸ್ಟಡೀಸ್ ಇರುತ್ತೆ ಇಲ್ಲಿ ಅಂತ ಇಟ್ಕೊಳ್ಳಿ. ಈ ಕನ್ನಡ ಡಿಪಾರ್ಟ್ಮೆಂಟ್ ಫಾರ್ ಎಕ್ಸಾಂಪಲ್, ಈಗ ಅದು ಭಾಳನೇ ಯೂನಿಕ್ ಆಗಿರುತ್ತೆ ಒಂದು ಯೂನಿವರ್ಸಿಟಿಲಿ ಅಂತ ಅಂದ್ಕೊಳ್ಳಿ. ಈಗಿಲ್ಲ, ಅದು ಬೇರೆ ವಿಚಾರ. ಆ ಥರ ಇತ್ತು ಅಂತ ಅಂದ್ಕೊಳ್ಳಿ. ಆವಾಗ ಯಾರೋ ಒಬ್ಬರು ಅಮೆರಿಕದಿಂದ ಬರಬೇಕು ಅಂದ್ಕೊಳ್ತಾರೆ ಇಲ್ಲಿ ಸ್ಟಡಿ ಮಾಡೋಕ್ಕೆ. ಸೊ ಅವಾಗ ಹೆಂಗೆ ನೀವು ಇದನ್ನು ಸಡಿಲಿಸ್ಬೇಕಾಗುತ್ತೆ ರೂಲ್ ಅಂತ ನಾನು ಹೇಳ್ತಿರೋದು.
ಸಡಿಲಿಸ್ತಾರೆ ಸರ್, ಸಡ್ಲಿಕೆ ಇದೆ.
ಹಾಂ,
ಈಗ ನಮ್ಗೆ ಇಲ್ಲಿ ಅಡ್ಮಿಷನ್ಸ್ ಏನಾದ್ರು ಕಡಿಮೆ ಇತ್ತು ಅಂದ್ರೆ ಔಟ್ ಆಫ್ ಯೂನಿವರ್ಸಿಟಿ ಅವರು ಒಂದೇ ಪೋಸ್ಟ್ ಒಂದೇ ಸೀಟ್ ಇದ್ರು ಇಬ್ರು ಮೂರ್ನ ಅಡ್ಮಿಷನ್ ಮಾಡ್ಕೋತೀವಿ, ಕನ್ವರ್ಟ್ ಮಾಡ್ತೀವಿ ಆ ಸೀಟ್ನ.
ಒಳ್ಳೇದಾಯ್ತು. ಸರಿನಮ್ಮ, ಈಗ
ಸುಮ್ಮನೆ.
ಸರಿ, ವೆರಿ ಸಿಂಪಲ್. ನಾವೇನು ಹಂಗೆ ಹೆದರ್ಬೇಕಾಗಿಲ್ಲ. ಈಗ D R Nagaraj for example, A K Ramanujan, so many, ಒಬ್ಬರಲ್ಲ ಎಷ್ಟೊಂದು ಜನ ಅವರು ಎರಡೂ ಭಾಷೆಗಳಲ್ಲಿ ಅತ್ಯುನ್ನತ ವಿಶ್ವವಿದ್ಯಾನಿಲಯಗಳಲ್ಲಿ ಕಲಿಸಬಲ್ಲವರಾಗಿದ್ದರು. ಅಂದ್ರೆ ಏನರ್ಥ? D R Nagaraj, A K Ramanujan particularly ಇವರೆಲ್ಲ. ಈಗ ಇವತ್ತು ಶಿವಪ್ರಕಾಶ್, ಎಚ್ ಎಸ್ ಶಿವಪ್ರಕಾಶ್ ವಿಸ್ತಾರನೇ ಅವ್ರು ಎಲ್ಲಿ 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 ಎಳಿತೀರಿ ನೀವು ಅವರನ್ನು?
ಬೇಗ ಬೇಗ ಹಾಕಿದೆ ಯಾಕೆ?
ಎಕ್ಸಾಂಪಲ್, ಭಾಷಾ ವಿಜ್ಞಾನಕ್ಕೆ ಮದ್ರಾಸಲ್ಲಿರುವಂಥ ಕನ್ನಡ ಅಧ್ಯಯನ ಸಂಸ್ಥೆ, ಭಾಷಾ ಅಧ್ಯಯನಕ್ಕೆ ಭಾಳ ಒಳ್ಳೆ ಇದು ಬೇಸ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ಟ್ರೆಡಿಷನ್ ಓದಿದರೆ. ಹಾಗೆ ಒಂದೊಂದು ಒಂದೊಂದು ಆ, ಏನಂತೀವಿ ನಾವು, ಯೂನಿಕ್ ಅಂತೀವಲ್ಲ, ಅನನ್ಯ ಅಂತೀವಲ್ಲ, ಆ ಥರ ಇರೋವಾಗ ಆ ಕ್ವಾಲಿಟಿನೇ ಎತ್ತಿಡಿಬೇಕು ಅಂತ ನಾನು ಹೇಳ್ತಿರೋದು. ಅವಾಗೇನಾಗುತ್ತೆ ಅಂದರೆ ಒಂದು ಘನತೆ ಬರ್ತದೆ ಒಂದು ವಿಶ್ವವಿದ್ಯಾನಿಲಯದ ಒಂದು ಪೀಠಕ್ಕಾಗಲಿ, ಒಂದು ಸ್ಟಡಿ ಬ್ರಾಂಚ್ ಆಫ್ ಸ್ಟಡಿಗಾಗಲಿ ಒಂದು ದೊಡ್ಡ ರೀತಿಯ ಗೌರವ ಸಿಗುತ್ತೆ. ನೋಡಿ, ಈ ಬೆಟ್ಟಕ್ಕೆ ನನಗೆ ಆಶ್ಚರ್ಯ ಅನಿಸುತ್ತೆ. ಇವತ್ತೊಬ್ಬರು ಬಂದಿದ್ದರು, ಅರುಣ್ ಅಂತ, ನಿಮಗೆ ನಮ್ಗೆ ಗೊತ್ತಿರೋವಂಥ. ಏನು ಸಂತೋಷ ಆಯಿತು ಅಂತಂದರೆ, ಬಯೋಡೈವರ್ಸಿಟಿ ಇದೆಯಲ್ಲ ಈ ಬೆಟ್ಟದ್ದು, ಎಷ್ಟು ಸ್ಟಡಿಗಳಿಗಿದು ಇದಾಗ್ಬೋದು, ಪಿ ಎಚ್ ಡಿ ಮಾಡೋಕ್ಕಾಗ್ಬೋದು ಅಂತಂದರೆ ನಾಲ್ಕೈದು ಪಿ ಎಚ್ ಡಿಗಳನ್ನ ಮಾಡ್ಬೋದು ಯಾರಾದರೂ ನೀವು. ಇದನ್ನು ಮಾಡಬೇಕಾಗಿರೋದು ನಿಮ್ಮ ಪಿ ಜಿ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಅಲ್ಲಿ ಏನು ಬಯಾಲಜಿ ಅಥವಾ I mean botany or whatever it may be, ಈ ನ್ಯಾಚುರಲ್ ಸೈನ್ಸಸ್ ಅಂತ ಏನಿದೆಯಲ್ಲ, ಅವರು ಇದನ್ನು ಲಿವಿಂಗಲ್ಲಿ ಮಾಡಬೇಕು. ಅವ್ರ ರಿಸರ್ಚ್ ಮತ್ತು ಅವ್ರಿಗೆ ಇನ್ಸೈಟ್ಸ್ ಇರಲ್ಲ ಅಂತ ನಾನು ಹೇಳ್ತಿರೋದು. ಇದು ಇಂಪಾರ್ಟೆಂಟ್ ಅಂತ ಅವ್ರಿಗೆ ಇದನ್ನೇನೆ ಕೊಡ್ಬೋದಲ್ಲ ನೀವು, ಇದಕ್ಕೆ ಮಾರ್ಕ್ಸ್ ಕೊಡ್ಬೋದಲ್ಲ.
ಏನಿಲ್ಲ, ನಾನು ಹೇಳ್ತಿದ್ದೆ, ಒಬ್ಬ ಒಂದಿಬ್ಬರು ಮೂವರು ಸ್ನೇಹಿತರು ಬರ್ತಿದ್ರು ಇಲ್ಲಿ. ಆದಿಮ ಅವಾಗ ಚಿಕ್ಕದು ಬಿಡಿ, ಮಲಗೋಕ್ಕೂ ಜಾಗ ಇರಲಿಲ್ಲ, ಪಾಪ ಬಂದು ಹೊರಗಡೆ ಮಲಗೋರು ಅವರು.
ಹ್ಞೂ
ನಾನು ಇವ್ರು ಏನಪ್ಪ ಇಬ್ಬನಿಲಿ ಬಂದು ಮಲಗ್ತಾರಲ್ಲ ಈ ಹುಡುಗರು, ಚೆನ್ನಾಗಿ ಓದಿರೋ ನಮ್ಮ ಸ್ನೇಹಿತರ ಮಕ್ಕಳು ಅವರು, ಪಿ ಜಿ ಮಾಡ್ತಿದ್ರು ಅವರು, ಸೇಂಟ್ ಜಾನ್ಸಲ್ಲೂ ಎಲ್ಲ ಪಿ ಜಿ ಮಾಡ್ತಿದ್ರು ಅವರು ಅಂತ ಅಂದ್ಕೊಳ್ತಿದ್ದೆ.
ಹ್ಞೂ
ಬಟ್ ಅವ್ರಿಗೆ ಅದೇ ಇಷ್ಟ ಆಗ್ತಿತ್ತು, ಬರ್ತಿದ್ರು ಅವರು. ಪರ್ಟಿಕ್ಯುಲರ್ಲಿ ರೆಪ್ಟೈಲ್ಸ್ ಮೇಲೆ ಅವರು ಹುಡುಕಾಟ ಮಾಡ್ತಾಯಿದ್ದಿದ್ದು. ಈಗ ಅವನು ಸ್ವೀಡನ್ನಲ್ಲಿ ವಿಜ್ಞಾನಿ ಆಗ್ಬಿಟ್ಟಿದ್ದಾನೆ ಅವನು.
ಹ್ಞೂ
ಈ ಬೆಟ್ಟದ ಮೇಲಿರುವಂಥ ರೆಪ್ಟೈಲ್ಸ್ ಮೇಲೆ, ಸರೀಸೃಪಗಳ ಮೇಲೆ ಕುತೂಹಲ ತಾಳಿ ಅಧ್ಯಯನ ಮಾಡೋಕ್ಕೆ ಬಂದವನು ಅದನ್ನೇ ಸ್ಪೆಷಲೈಸೇಷನ್ ಮಾಡಿಕೊಂಡು ಸ್ವೀಡನ್ನಲ್ಲಿ ಈ ವಿಜ್ಞಾನಿ, ಜೀವ ವಿಜ್ಞಾನಿ ಆಗಿದ್ದಾನೆ. ಏನು ಹೇಳ್ತೀರಿ ಇದಕ್ಕೆ ನೀವು?
ಗ್ರೇಟ್ ಸರ್.
ಯಾಕೆ ನಮ್ಮ ನೆಲದಲ್ಲಿರೋರಾಗಲ್ಲ? ಈಗ ಆತನೇನೋ ಅವರಪ್ಪ ಪಿ ಎಚ್ ಡಿ ಮಾಡಿದ್ದ, ಅವರಪ್ಪ ದೊಡ್ಡ ಪ್ರೊಫೆಸರ್ ಆಗಿದ್ದ, ಕನ್ನಡ ಡಿಪಾರ್ಟ್ಮೆಂಟಲ್ಲಿ ಹೆಡ್ ಆಫ್ the department ಆಗಿದ್ದ. ಮಕ್ಕಳನ್ನ ಹೆಂಗೆ ಬೆಳೆಸ್ಬೇಕು ಅಂತ ಗೊತ್ತಾಯಿತು, ಹಂಗೆ ಬೆಳೆಸ್ದ, ಹೌದಲ್ವಾ?
ಹ್ಞೂ
ನಾನು ಹೇಳ್ತಾ ಇರೋದು ಆ ಥರ ತಂದೆ ತಾಯಿಗಳು ನಮಗಿರಲ್ಲ ಅಂತ. ನನಗೆ I don't know whether you so fortunate, I don't know. ನಮ್ಮ ತಂದೆ ತಾಯಿಗಳು ಆ ಮಟ್ಟಕ್ಕೆ ನಮ್ಮ ವಿದ್ಯೆ ಬಗ್ಗೆ ಯೋಚಿಸಬಲ್ಲಂಥವ್ರಾಗಿದ್ದಾರೆ ಅನ್ನೋದ್ರೆ ಭಾಳ ಸಂತೋಷ. I don't think so. ನಾನು ಯಾಕಂದರೆ ನಿಮ್ಮ ಬ್ಯಾಕ್ಗ್ರೌಂಡ್ಗಳು ನೋಡಿ, ನೀವು ಹೇಳಿರೋಂಥ ಊರುಗಳು ನೋಡಿ,
ಹ್ಞೂ
ಎಲ್ಲ ಫಸ್ಟ್ ಜನ್ರೇಷನ್ನೇ ಸರ್.
ಅದನ್ನೇ ಹೇಳ್ತಾ ಇರೋದಮ್ಮ ನಾನು.
ಹೌದು ಸರ್.
That is what you know the first generation ಭಾಳ ಚಾಲೆಂಜು ಜನ್ರೇಷನ್ ಆಗಬೇಕು ಅಂತ ನಾನು ಹೇಳ್ತಾ ಇರೋದು.
ಹ್ಞೂ
ಅಂತಿಂಥದ್ದಲ್ಲ. ಅದಕ್ಕೆ first generation is very important in all civilizations, not only here.
hmm.
Black movement for example, ನೀವು ಎಲ್ಲೆಲ್ಲ ತಗೊಳ್ಳಿ, ನೀವು ಮೊದಲ ಇದ್ದಿರ್ತಾರಲ್ಲ ಅವರು, ಫಸ್ಟ್ ಇದು ತಲೆಮಾರು ಇರ್ತದಲ್ಲ, ಅಕ್ಷರಸ್ಥ ತಲೆಮಾರು, ಅದು ಸರಿಯಾದಂಥ ಒಂದು ದಿಕ್ಸೂಚಿ ಹಾಕಿದರೆ ಮಾತ್ರ ಬಿಡುಗಡೆಗೆ ದಾರಿ ಆಗುತ್ತೆ, ಹಿಂದಿನವ್ರಿಗೆ, ಇಲ್ಲಾಂದ್ರೆ ಇಲ್ಲ.
ಹ್ಞೂ ಹೌದು ಹೌದು ಹೌದು.
ಸೊ ತುಂಬ ಸಂತೋಷ ಈಗ ನೀವು ಒಂದು ಪಿ ಜಿ ಇದಕ್ಕೆ ಬಂದಿರೋದು. ಬಟ್ ನೀನು ಹೇಳ್ದಂಗೆ ಯಾಕೆ ಇನ್ಫೀರಿಯಾರಿಟಿ ಇರುತ್ತೆ ಅನ್ನೋದನ್ನು ಚೆಕ್ ಮಾಡಬೇಕು. ಈಗ ವೇಮುಲ ಆತ್ಮಹತ್ಯೆ ಮಾಡ್ಕೊಂಡ, ಇನ್ಫೀರಿಯಾರಿಟಿ ಅಲ್ಲ ಅವನಿಗಿದ್ದಿದ್ದು,
ಹ್ಞೂ ಹ್ಞೂ ಹೌದು.
ಅವ್ನಿಗೆ ಇನ್ಫೀರಿಯಾರಿಟಿಗಲ್ಲ, ಅವ್ನಿಗೆ ಇನ್ಫೀರಿಯಾರಿಟಿ ಇರಲಿಲ್ಲ. ಅವನು ಅವನು ಅವ್ರ ಪ್ರೊಫೆಸರ್ಗಳಿಗಿಂತನೂ ಚೆನ್ನಾಗಿರುವಂಥ ವೆಬ್ಸೈಟಲ್ಲಿ ಇವನ್ ಬ ಲೇಖನ ಕೇಳ್ತಿದ್ರು, ಅವ್ರ ಪ್ರೊಫೆಸರ್ ಕೇಳ್ತಿರ್ಲಿಲ್ಲ. ಅವನು ವಾಸ್ ಸೋ ಎಕ್ಸ್ಪೋಸ್ಡ್. ಅವನು ಯಾಕೆ ಇದಾದ ಅಂತಂದರೆ, ಯಾಕೆ ಇದಾದ ಅವನು ಅಂತ, ಅವನು ಯಾಕೆ ಧೃತಿಗೆಟ್ಟ, ಯಾಕೆ ಅವನು ಆತ್ಮಹತ್ಯೆ ಮಾಡ್ಕೊಂಡ? ಕೋಪಪ್ ಮಾಡೋದೇ ಇರೋದಕ್ಕಲ್ಲ.
ಹ್ಞೂ
ಈಗ ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ, ಯಾಕೆ ನಮ್ಮ ಹುಡುಗರು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಈ ಥರ ಬ್ಯಾಕ್ಗ್ರೌಂಡ್? ನಾನು rural background for example, caste ಅದರಲ್ಲಿ ತುಂಬ ಮ್ಯಾಟರ್ಸ್.
ಹ್ಞೂ
ಹಳ್ಳಿಗಾಡಿಂದ ಇನ್ನೂ ಕೆಳಗಡೆಯಿಂದ ಬಂದರೆ ಯೂನಿವರ್ಸಿಟಿಗಳಲ್ಲಿ ಭಾಳ ತಾರತಮ್ಯ ಇರ್ತದೆ ಅನ್ನೋದು ಎಲ್ಲ ಸ್ಟಡೀಸು ಹೇಳ್ತಾ ಇದ್ದಾವೆ. ಸೊ ನಿಮ್ಮ ಗೈಡೆನ್ಸ್ ಸಿಕ್ಕಲ್ಲ ಐದು ವರ್ಷ ಅಂದರೆ ಏನಾಗ್ಬೇಕು ಅವನು?
ಗೈಡ್ ಇದ್ರೂ ಪಿ ಎಚ್ ಡಿ ಮಾಡೋದು ಕಷ್ಟ.
ಮಾಡೋಕ್ಕಾಗಲ್ಲ. ಯಾಕಂದರೆ ಏನಾದ್ರು ಒಂದು ಕೊಯ್ರಿ ಹಾಕ್ತಾರೆ, ಇನ್ನೊಂದು ಹಾಕ್ತಾರೆ, ಇನ್ನೊಂದು ಎಕ್ಸ್ಟೆಂಡ್ ಮಾಡ್ತಾನೆ, ಇಮ್ಯುಲೇಟ್ ಮಾಡ್ತಾನೆ, ಅವನು ಅಲ್ಲೇ ಆತ್ಮಹತ್ಯೆ ಮಾಡ್ಕೋಬೇಕು, ಹಂಗೆ ಮಾಡ್ತಾನೆ, ಆತ್ಮಹತ್ಯೆ ಮಾಡ್ಕೊಳ್ತಾರೆ.
ಮಾಡೋದು. ಹಾಂ,
ಹೌದು ತಾನೆ? ಈ ಸ್ಥಿತಿನ ನಾವು ಹೆಂಗೆ ಗೆಲ್ಲೋದು? ಇದೊಂದು ಚಾಲೆಂಜಪ್ಪ. ಈ ಚಾಲೆಂಜನ್ನು ಹೆಂಗೆ ಮೀಟ್ ಮಾಡಬೇಕು? ಮಾಡೋಕ್ಕಾಗಲ್ವಾ?
ಆಗುತ್ತೆ ಸರ್.
ಅದನ್ನೇ ಹೇಳ್ತಿರೋದು. ಸಿ, ಅಲ್ಲೇ ನಾವು ನಿಜವಾದಂಥ ಒಂದು ಆ, ಏನಂತೀವಿ ನಾವು, ಸರಿಯಾದ ತೀರ್ಮಾನ ತಗೋಬೇಕಾಗಿರೋದು ಅಂತ ನಾನು ಹೇಳೋದು.
ಹ್ಞೂ
ಚಾಲೆಂಜ್ ಮಾಡಬೇಕು. ಎಸ್, ಎಲ್ಲಿ ಚಾಲೆಂಜ್ ಮಾಡಬೇಕು? ಇಂಟೆಲೆಕ್ಚುವಾಲಿಟಿಲಿ ಚಾಲೆಂಜ್ ಮಾಡ್ಬೇಕು ನೀವು. ನನಗೆ ಗೊತ್ತಿರೋ ಹಂಗಮ್ಮ, ನಾನು ಸುಮಾರು ಈ ಪಿ ನಿಮಗೆ ಗೊತ್ತು, ಸುಮಾರು ಜನಕ್ಕೆ ನಾನು ಪಿ ಎಚ್ ಡಿ ಮಾಡೋರಿಗೆ ಕನ್ನಡ ಸಂಸ್ಕೃತಿ ಅಧ್ಯಯನ ಮತ್ತು ದಲಿತ ಚಳುವಳಿಗಳ ಹಿನ್ನೆಲೆಯಲ್ಲಿ ನಾನು ಏನಂತೀವಿ ನಾವು X
ಹ್ಞೂ Ex guide.
Ex guide ಅಲ್ಲಮ್ಮ, ಅದು ಏನಂತಾರೆ ಅದು ghost guide, maybe right word, ghost guide, Ghost ghost writer ಅಂತಾರೆ ಸಿನಿಮಾದಲ್ಲಿ, ಗೋಸ್ಟ್ ರೈಟರ್ ಅಂತಾರೆ.
Co ghost guide, co guide ಅಂತಾರೆ. ಹ್ಞೂ
ಹಂಗಂದ್ರೆ ಏನಂತಂದರೆ ನಾನೇ ಬರ್ದಿದ್ದೀನಿ, ನನ್ನ ಹೆಸರಿರೋಲ್ಲ ಅಷ್ಟೇ, ಏನೋ ಒಂದು ಸ್ವಲ್ಪ ಕಾಸು ಕೊಟ್ಟಿರ್ತಾರೆ, thank you ಅಂತ ಜೇಬಲ್ಲಿ ಇಟ್ಕೊಂಡಿರ್ತೀನಿ, ಅದು ಗೋಸ್ಟ್ ರೈಟರ್ ಅಂತ ಕರೀತಾರೆ.
ಹ್ಞೂ ಹ್ಞೂ
ಹಾಗೆ ನಾನು ಹೇಳೋದು, I don't want to quote I mean anything about that.
ಹಾಂ ಹಾಂ
ನಾನು ಅವಾಗ ಅವ್ರು ನನಗೆ ಅಪ್ರೋಚ್ ಮಾಡಿದಾಗ ಸುದ್ದಿ ಸಂಗಾತಿಯಲ್ಲಿ ಚೀಫ್ ರಿಪೋರ್ಟರ್ ಆಗಿದ್ದೆ ನಾನು, ಮತ್ತು ಒಂದು ಕಾಲಮ್ಗೆ ಆನ್ಸರ್ ಮಾಡ್ತಿದ್ದೆ ಒಂದು ಹೆಣ್ಮಗಳ ಹೆಸರಲ್ಲಿ, ಮಿಣುಕು ಮಿಂಚು ಮೇಡಮ್ ಅಂತ. ಅನೇಕ ಜನ ಅದನ್ನು ಹೆಣ್ಣು ಅಂತ ತಿಳ್ಕೊಂಬಿಟ್ಟಿದ್ರು, ಅಷ್ಟು ಬೋಲ್ಡಾಗಿ ಕೊಡ್ತಿದ್ದೆ ಆನ್ಸರ್ಸ್.
ಹಾಂ
ಸೊ ಅದನ್ನು ನೋಡ್ಬಿಟ್ಟು ಒಬ್ಬರು ಫೋನ್ ಮಾಡಿದರು, ಅದೇ ಹಿಂಗೆ ಡೈಲಾಗ್ ಬರೀತಾ ಇರ್ತಾರೆ ಸಿನಿಮಾಗೆ ಅಂತ, ಯಾವ ಥರ ಭಾಷೆ ಬೇಕು ಅಂತಂದರೆ ಅವರು ಮಂಡ್ಯ ಮತ್ತು ತುಮಕೂರು ಬ್ಲೆಂಡ್ ಫೋಕ್ ಅಂತಂದರು.
ಹ್ಞೂ
ಅಯ್ಯೋ ನಾನು ಕೋಲಾರದವನು, ನನ್ಗೆ ನನಗೆ ನೆಟ್ಟಿಗೆ ಭಾಷೆ ಬರೋಲ್ಲ ಕೋಲಾರದವ್ರಿಗೆ. ಎಲ್ಲಿದೆ ಕೋಲಾರದವ್ರಿಗೆ ಭಾಷೆ ಇದೆಯಾ? ಕೋಲಾರದವ್ರಿಗೆ ಭಾಷೆನೇ ಇಲ್ವಲ್ಲಮ್ಮ ಬರೆಯೋಕ್ಕೆ. ನಿಮ್ಮ ಭಾಷೆ ಎಲ್ಲಿ ಮಾನ್ಯ ಆಗ್ತಿತ್ತು ಬರೆದ್ರೆ?
ಹಾಂ ಕೋಲಾರ. ಹ್ಞೂ
ಇತ್ತೀಚೆಗೇನೋ ಸಿನಿಮಾಗಳಲ್ಲಿ ನಾವೆಲ್ಲ ಒಂಚೂರು ಬಳಸಿರೋದ್ರಿಂದ ನಾಟಕಗಳಲ್ಲಿ ಅದಕ್ಕೊಂದು ಇದು ಸಿಕ್ಕಿದೆ.
ಬಳಸಿರೋದ್ರಿಂದ ಮಾನ್ಯ ಆಗ್ತಾ ಇದೆ.
ಅದಕ್ಕೆ ಮೊದಲು ಎಲ್ಲಿ ಯಾರು ಬಳಸ್ತಿದ್ರು?
ಹೌದು, ಬಳಸ್ತಾ ಇರಲಿಲ್ಲ ಸರ್.
ಸೊ ಹಾಗಾಗಿ ನಾನು ಬರಲ್ಲಪ್ಪ ನೀನು ಮಂಡ್ಯ ಗಿಂಡ್ಯ ಭಾಷೆ ನಾನು ಬರೆಯಲ್ಲ, ಬೇಕಾದ್ರೆ ಹಾಡು ಬರಿತೀನಿ ಅಂದೆ. ಹಾಡು ಬರಿತಿದ್ನಲ್ಲ ಅದರಿಂದ ನನ್ನ ಸಿನಿಮಾದಲ್ಲಿ ಹಾಡಿಲ್ಲಲ್ಲ ಗುರು ಅಂತಂದ.
ಹ್ಞೂ ಹ್ಞೂ
ಹೋಗ್ಲಿ ಗುಡ್ ಬೈ ಅಂತ ಸುಮ್ಮನೆ ಆಗೋಗ್ಬಿಟ್ಟು.
ಹಾಂ
ಅದಾದಮೇಲೆ ಮೆನಿ ಥಿಂಗ್ಸ್ ಹ್ಯಾಪಂಡ್. ಆಮೇಲೆ ಜಾನ್ ಅಬ್ರಮ್ ತೀರೋದ, ಅವನಿಗೊಂದು ಒಬಿಚುರಿ ಬರೆದೆ, ಇವ್ರು ಪಬ್ಲಿಷ್ ಮಾಡಲಿಲ್ಲ ಸುದ್ದಿ ಸಂಗಾತಿಲಿ, ಗಲಾಟೆ ಮಾಡ್ಕೊಂಡೆ, ಕೇರಳಕ್ಕೆ ಹೊರಟೋದೆ. ಆಮೇಲೆ ವಾಪಸ್ ಬಂದೆ ನಾನು. ಬಂದ ಒಳಗೆ ಹೋಗ್ಬೇಕಾ ಬೇಡವಾ ಅಂತ ತೀರ್ಮಾನ ಮಾಡಿದೆ, ನಿಂತಿದ್ದೆ ಗೇಟಲ್ಲಿ, ಸುದ್ದಿ ಸಂಗಾತಿಗೆ ಹೋಗೋದಾ ಇಲ್ವಾ ಅಂತ. ಈ ವ್ಯಕ್ತಿ ಬಂದ, ಗುರು ಅಲ್ಲಿ ಕಾರಿದೆ ನಿಲ್ಸಿದ್ದೀನಿ, ಇಲ್ಯಾಕೆ ನಿಂತಿದ್ದೀಯಾ ಅಂತ ಅಂದ. ನಾನು ಒಳಗೆ ಹೋಗ್ಬೇಕಾ ಬೇಡವಾ ಇನ್ನೂ ತೀರ್ಮಾನ ಮಾಡಕ್ಕೆ ನಿಂತಿದ್ದೀನಿ ಅಂದೆ. ಒಂದು ಕೆಲಸ ಮಾಡಿ, ಅಲ್ಲಿ ಸಿಗರೇಟ್ ಸೇದ್ತಾರೆ ನೀನು ಕಾರಲ್ಲಿ, ಬರ್ತೀನಿ ಅಂತ ಅಂದ್ಬಿಟ್ಟು ಒಂದು ಸಿಗರೇಟ್ ಪ್ಯಾಕೆಟ್ ಪೂರ್ತಿ ಕೊಟ್ಬಿಟ್ಟು ಒಳಗೋದ. ಹಿಂದೂಧರನ ಹತ್ರ ಮಾತಾಡ್ಕೊಂಬಂದು, ಎಡಿಟರ್ ಹಿಂದೂಧರ ಇದ್ದೆ ಒಳಗಡೆ.
ಹ್ಞೂ
ಆಮೇಲೆ ಬಂದ, ಒಂದು ಸಿನಿಮಾ ರೀಡಿಂಗ್ ಬರಬೇಕಲ್ಲ ಗುರು ಅಂತಂದ.
ಹ್ಞೂ
ಅವನು ಅದನ್ನು ಸಿನಿಮಾ ಸ್ಕ್ರಿಪ್ಟ್ ಮಾಡ್ಬಿಟ್ಟವನೆ ನನಗೆ ಹೇಳಿದ್ದನ್ನು.
ಹ್ಞೂ
ಎಲ್ಲ ಆಗೋಗಿದೆ ರೀಡಿಂಗು. ಯಾರ್ಯಾರು ಅಂದರೆ ರಿಚರ್ಡ್ ಲೂಯಿಸ್ ತುಂಬ ಇಂಪಾರ್ಟೆಂಟ್ ಅವನು.
ಹ್ಞೂ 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 ಹ್ಞೂ
ಆಮೇಲೆ ಇನ್ನೊಬ್ಬ ಇನ್ನೊಬ್ಬ ರಿಚರ್ಡ್ ಇನ್ನೊಬ್ಬ ಭಾಳ ಇಂಪಾರ್ಟೆಂಟು, ಮಿಲ್ಕ್ ಫೆಡರೇಷನಲ್ಲಿ ಇದ್ನಲ್ಲಮ್ಮ, ಸುಣ್ಣ ಹಚ್ಚಿದ ಸಮಾಧಿಗಳೆಲ್ಲ ಬರೆದ ಒಳ್ಳೆ ರೈಟರು ಆತ, ಸ್ಕ್ರಿಪ್ಟ್ ರೈಟ್ರು.
ಹಾಂ ಹಾಂ
ಕರ್ಕೊಂಡೋದ ಮಿನರ್ವಾ ಹೋಟೆಲಲ್ಲಿ ರೂಮ್ ಹೇಳ್ದೆ, ಆಯ್ತಪ್ಪ ಬರ್ತೀನಿ ಅಂತ ಹೋದೆ. ಅದು ಸಿನಿಮಾಗೆ ರೂಮ್ ಹಾಕ್ತಾರೆ ಹೋಟೆಲ್, ಮಿನರ್ವಾ ಹೋಟೆಲ್.
ಹ್ಮ್ ಹ್ಮ್
ಅಲ್ಲಿ ಹೋದೆ. ಎಸ್ ರಾಮಚಂದ್ರ ತುಂಬ ಇಂಪಾರ್ಟೆಂಟ್ ಕ್ಯಾಮ್ರಾಮನ್. ಯಾರಾದರೂ ಸಿನಿಮಾ ಬಗ್ಗೆ ಆಸಕ್ತಿ ಇರೋರು ಸ್ಟೂಡೆಂಟ್ಗಳಿದ್ರೆ ಸಿನಿಮಾ ಕೂಡ ಭಾಳ ಒಳ್ಳೆಯ ಜ್ಞಾನಶಿಸ್ತು ಅಧ್ಯಯನಕ್ಕೆ. ಅನೇಕರಿಗೆ ಗೊತ್ತಿಲ್ಲ ಸಿನಿಮಾ ಎಷ್ಟು ಅವಕಾಶಗಳಿದೆ ಸಿನಿಮಾದಲ್ಲಿ ಅಂತ ಕಲಿಯೋದ್ರಿಂದ, as a course, as a academics ನಾನು ಹೇಳೋದು.
ಹೌದು.
S Ramachandra is a very known name.
ಹ್ಮ್
ಕನ್ನಡದ ನ್ಯೂ ವೇವ್ ಫಿಲ್ಮ್ಗೆ ಕ್ಯಾಮ್ರಾದಲ್ಲಿ ಭಾಷ್ಯ ಬರ್ಕೊಟ್ಟವನು, ಛಂದಸ್ ಬರ್ಕೊಟ್ಟವನು.
ಹ್ಮ್
ಸರಿ ಆಯಿತು, ಎಲ್ಲ ರೀಡಿಂಗ್ ಕೊಟ್ಟರು, ಎಲ್ಲ ಒಪಿನಿಯನ್ ಹೇಳಿದ್ರು, ಓಕೆ ಶೂಟಿಂಗ್ ಡೇಟ್ಸ್ ಎಲ್ಲ ಫಿಕ್ಸ್ ಆಯಿತು ಮೈಸೂರಲ್ಲಿ, ಎಲ್ಲ ಹೊರಟೋದ್ರು, ಎವ್ರಿಬಡಿ ವೆಂಟ್.
ಹ್ಮ್
ನಾನೇನು ಕಾಮೆಂಟ್ ಮಾಡಲಿಲ್ಲ, ನನಗೆ ಗೊತ್ತಿತ್ತು ನಾನು ಕಾಮೆಂಟ್ ಮಾಡಿದರೆ ಬೇರೆ ಆಗುತ್ತೆ, ಪ್ರಾಬ್ಲಮ್ ಆಗುತ್ತೆ ಅಂತ.
ಹ್ಮ್
ಆಮೇಲೆ ಕೆಳಗಡೆ ಬಂದೆ, ಅವ್ನು ಟೀ ಕುಡಿಯೋಕ್ಕೆ ಬಂದೆ, ಇಬ್ಬರು ಕೂತ್ಕೊಂಡು, ಗುರು ನಿನ್ನ ಒಪಿನಿಯನ್ ಏನು ಅಂದ. ವರ್ಕ್ ಆಗಲ್ಲ ಗುರು ಇದು ಅಂತಂದೆ ನಾನು. ಹಾಂ ಹೌದಂತೀಯ ಅಂದ. ಎಸ್ ಮ್ಯಾನ್, ಇದರಲ್ಲಿ ಭಾಳ ದೋಷಗಳಿದೆ, ಹೇಳ್ತಾ ಹೋದ್ರೆ ಆಗಲ್ಲ, ಇದು ವರ್ಕ್ ಆಗಲ್ಲ ಅಂತ.
ಹ್ಮ್
ಒಂದು ಕೆಲಸ ಮಾಡು, ಇನ್ನು ಐದು ದಿನ ಇದೆ ಶೂಟಿಂಗು, ನೀನೇ ಒಂದು ಬರೆದ್ಬಿಡು, ಕಂಟೆಂಟ್ ಇದಿಟ್ಕೋ, your freedom, ಏನು ಬೇಕಾದ್ರೂ ಮಾಡು, ಒಂದು ಸ್ಕ್ರಿಪ್ಟ್ ಬರೆಯೋದು.
ಹ್ಮ್
ವಿತಿನ್ ಫೈವ್ ಡೇಸ್ ಒಂದು ಸ್ಕ್ರಿಪ್ಟ್ ಬರೆಯೋದು, it's unimaginable. ಇದು ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಆಗುತ್ತೆ ಒಂದೊಂದು ಸ್ಕ್ರಿಪ್ಟ್ ಮಾಡೋದು ಸಿನಿಮಾದು.
ಹ್ಮ್ ಹ್ಮ್.
ಸೊ ಬರ್ಕೊಂಡೋದೆ, ಅವರು ಬನ್ನಿ ಅಂತಂದರು, ಹೋದ್ವಿ. ಐದು ಅವಾರ್ಡ್ ಬಂತು ನನಗೆ, ಫೈವ್ ಅವಾರ್ಡ್. ಡೈಲಾಗ್ ಬರೆದಿರೋದು ನಾನು, ಹೆಸರಿರಲಿಲ್ಲ, ಗೋಸ್ಟ್ ರೈಟರ್ ನಾನು.
ಯಾವ ಸಿನಿಮಾ ಸರ್ ಅದು?
ಬೆಳ್ಳಿ ಬೆಳಕು ಫಸ್ಟ್ ಫಿಲ್ಮ್ ನಂದು.
ಬೆಳ್ಳಿ ಬೆಳಕು ಸಿನಿಮಾ. ಹಾಂ.
ಅಲ್ಲೇ ನನಗೆ ಇವ್ರಿಗೆ ಭಾಳ ಗ್ರೇಟ್ಸ್ ಪರಿಚಯ ಆಗಿದ್ದು.
ಹ್ಮ್
ಅವನು ಅದಾನಿ ಅಂತ ಒಬ್ಬ ಒಳ್ಳೆ ಕ್ಯಾಮ್ರಾಮನ್, ನಾಗರಾಜ್ ಆದ್ವಾನಿ ಅಂತ, ಅವನು ಕೂಡ ಅಸೋಸಿಯೇಟ್ ಅದಕ್ಕೆ.
ಹ್ಮ್ ಹ್ಮ್.
ನಾನು ಕೋ ಸ್ಕ್ರಿಪ್ಟ್ ರೈಟರ್, ನನಗೆ ಟೈಟಲ್ ಕೋ ಸ್ಕ್ರಿಪ್ಟ್.
ಅದೇ ಅದೇ.
ಆಮೇಲಿಂದನೂ ರಾಮಚಂದ್ರ, ಎಲ್ಲ ಗ್ರೇಟ್ಸ್. ಅದು ಐದು ಅವಾರ್ಡ್ ಬಂತು ಫಿಲ್ಮ್ಗೆ. ಅವ್ರಿಗೂ ಕೂಡ ಅವಾರ್ಡ್ ಬಂತು, ಯಾವುದಕ್ಕೆ? ಸಂಭಾಷಣೆಗೆ.
ಸಂಭಾಷಣೆ.
ಅವ್ರು ತಗೊಂಡ್ರು,
ನೀವು ಬರ್ಕೊಟ್ಟಿದ್ದು.
ಅವರ ಸೈಟ್ ತಗೊಂಡ್ರು. ಇದೆಲ್ಲ ಟ್ರಾಜಿಡಿ ಅಂದರೆ. ತಮಾಷೆ ಏನಪ್ಪ ಅಂತಂದರೆ, ಅದೇ ವ್ಯಕ್ತಿ ಹಿಂಗೆ ಕೂತ್ಕೊಂಡು, ನೋಡ್ ಗುರು ಎಷ್ಟು ಚೆನ್ನಾಗಿ ನಾನು ಡೈಲಾಗ್ ಬರೆದಿದ್ದೀನೋ ಅಂತ ನನ್ನ ಡೈಲಾಗನ್ನೇ ನನಗೆ ಹೇಳಿ ಕಣ್ಣೀರು ಸುರಿಸ್ತಾನೆ.
ದುರಂತ ಅದು.
ಏನು ಮಾಡ್ತೀರಿ ನೀವು?
ಏನು ಅವ್ರು.
ಸಿನಿಮಾದಲ್ಲಿ ಆ ಥರ ಇರುತ್ತೆ. ಯಾಕೆಂದರೆ ಭಾಳ ಬಿಗ್ ಬಿಸ್ನೆಸ್ಸು ಸಿನಿಮಾ. ಅದಕ್ಕೇನೆ ಏನು ಕೃತಿ ಚೌರ್ಯ, ಅಲ್ಲಿ ಕದ್ದಿರೋದು ಇಲ್ಲಿ ಕದ್ದಿರೋದು, ಎವ್ರಿಥಿಂಗ್ is that. ನೋಡ್ತಿದ್ದೆ ಮೊನ್ನೆ ಒಂದು ಸಿನಿಮಾ ಬಂದಿದ್ದೆ, ಅವನು ಇತ್ತೀಚೆಗೆ ಕಾರ್ತಿಕ್ ಸುಬ್ಬರಾಜ್ ಅಂತ, ಇತ್ತೀಚೆಗೆ ಒಂದು ಸ್ವಲ್ಪ ಯಾರು ನೋಡಿದ್ರಾ ಕಾರ್ತಿಕ್ ಸುಬ್ಬರಾಜ್ ಸಿನಿಮಾ ಜಗತ್ ತಂತಿರಂ? ಎನಿಬಡಿ? ಆ ರೀಸೆಂಟ್ ಫಿಲಮ್ ಜಿಗರ್ತಂಡ ನೋಡಬೇಕು, ವಾಚ್ ಮಾಡಬೇಕು ಸಿನಿಮಾನ.
ಜಿಗರ್ ತಂಡ ನೋಡಿದೆ ಸರ್.
ಯಾರು ನೋಡಿದ್ರಿ Jigarthanda? Thank you, good, beautiful.
ಹ್ಮ್
Raghava Lawrence, Raghava Lawrence,
ಯಾರು? ಎಸ್ ಎಸ್ ಏ ಅವ್ರ ನಟರು, director, I am speaking about director Karthik Subbaraj.
ರಾಘವ
ಭಾಳ ಯಂಗ್ ಮ್ಯಾನ್ ಅವನು.
ಅವ್ರ ಹೆಸರು ಅವ್ರ ಹೆಸರು ಗೊತ್ತಿಲ್ಲ sir.
ಹ್ಮ್
Karthik is the director is the Karthik Subbaraj. ಅವನು ಧನುಷ್ನ ಹಾಕ್ಕೊಂಡು ಜಗತ್ ತಂತಿರಮ್ ಅಂತ ಒಂದು ಮಾಡ್ದ. ಆಮೇಲೆ ಇನ್ನೊಂದು ಬ್ಯೂಟಿಫುಲ್ ಸಿನಿಮಾಗಳು ಮಾಡಿದಾನೆ, ಡಿಫ್ರೆಂಟಾಗಿ ಯೋಚನೆ ಮಾಡ್ತಾನೆ ಅವನು. ಅವ್ನು ಮಾಡಿರೋ ಸಿನಿಮಾ ಅದು ಜಿಗರ್ತಂಡ ನೋಡಿದ್ರಲ್ವಾ?
ಜಿಗರ್ ತಂಡ ನೋಡಿದೆ ನೋಡಿದೆ ಸರ್.
Okay, good.
ಹ್ಮ್
ಅವ್ನು ಮಾಡಿರೋ ಸ್ಟೈಲ್ ಇದೆಯಲ್ಲ ಫಿಲ್ಮ್ ಮೇಕಿಂಗು,
ಹ್ಮ್
ನೋಡಿದ್ದೀನಿ.
ಅವನು ಒಬ್ಬ ಯುಗೋಸ್ಲಾವಿಯನ್ ಡೈರೆಕ್ಟರ್ದು ಕಾಪಿ ಹೊಡಿತಾ ಇದ್ದಾನೆ, ಗೊತ್ತಾ? ಕೆರಾಸ್ಟಮಿ ಅಂತಲೇನೋ ಅವನ ಹೆಸರು, ಯುಗೋಸ್ಲಾವಿಯನ್ ಡೈರೆಕ್ಟರ್ ಅವನು. ಅವನು ಇವನು ಗುರು ಮೇಕಿಂಗಲ್ಲಿ, ಸಿನಿಮಾ ಮೇಕಿಂಗಲ್ಲಿ. ಗುಡ್, ಚೆನ್ನಾಗಿ ಮಾಡ್ತಾನೆ, ಭಾಳ ರಸ್ಟಿಕ್ಕಾಗಿ ಮಾಡ್ತಾನೆ. ಓದ್ತಿದ್ದೆ ಮಂಡ್ಯ ಜಿಲ್ಲೆ ಬಗ್ಗೆ ಒಂದು ಓದ್ತಿದ್ದೆ. ಕೆಂಪಮ್ಮ ಅಂತ ಒಂದು ಕ್ಯಾರೆಕ್ಟರ್ ಬರ್ತದೆ, ಅದ್ರ ಬಗ್ಗೆ ಯಾರೋ ಬರ್ದವರು, ಅದು ತಿಮ್ಮೇಗೌಡ ಅಂತ ಒಬ್ಬ I A S officer ಬರ್ದವರು ಅಮ್ಮನ ಬಗ್ಗೆ.